ಹಾಯ್ ಫ್ರೆಂಡ್ಸ್, ನಮಸ್ತೆ ರೀ. ಸರೋಜ ಸವಿರುಚಿಗೆ ಸ್ವಾಗತ. ಬರ್ರಿ, ಇವತ್ತೊಂದು ಸೂಪರ್ ಆದ ರೆಸಿಪಿದೊಂದಿಗೆ ಬಂದಿನಿ. ಇದನ್ನು ಬ್ರೇಕ್ಫಾಸ್ಟಿಗೂ ಮಾಡ್ಬೋದು ಮತ್ತು ಸಂಜೆಗೆ ಸ್ನ್ಯಾಕ್ಸಿಗೂ ಮಾಡ್ಬೋದು ರೀ. ಭಾಳ ಈಸಿ ಇರುತ್ತೆ ಮತ್ತು ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಹಂಗಂದ್ರೆ ಇವತ್ತಿನ ವಿಡಿಯೋದಾಗ ಬ್ರೆಡ್ ಬಾತ್ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ ರೀ. ಈಗ ಇದನ್ನ ಹೆಂಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ನೋಡ್ರಿ, ಬ್ರೆಡನ್ನು ನಾವು ಈ ರೀತಿ ಕಟ್ ಮಾಡಿ ತಗೋಬೇಕ್ರಿ. ಒಂದು 6ರಿಂದ 7 ಬ್ರೆಡ್ನ ನಾನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇನಿ ರೀ. ಈಗ ಒಗ್ಗರ್ಣಿಗೆ ಒಂದು ಬಾಂಡ್ಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬೇಕ್ರಿ. ಈ ರೆಸಿಪಿಗೆ ಎಣ್ಣೆ ಜಾಸ್ತಿ ಬೇಕಾಗತ್ರಿ. ನೋಡ್ರಿ, ಈಗ ನಾನು ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆನ ಹಾಕೀನಿ. ಎಣ್ಣೆ ಕಾದಿಂದ ಅದಕ್ಕೆ ಸಾಸ್ವಿನ ಹಾಕ್ಬೇಕ್ರಿ. ಸಾಸ್ವಿ ಒಂದು ಸ್ವಲ್ಪ ಚಟ್ಪಟ ಅಂತ ಸಿಡ್ದಾಗ ಅದಕ್ಕೆ ಜೀರಿಗೆನ ಹಾಕಬೇಕು. ಜೀರಿಗೆ ಹಾಕಿದ್ಮೇಲೆ ಅದಕ್ಕೆ ಶೇಂಗಾನ ಹಾಕ್ಬೇಕ್ರಿ. ಶೇಂಗಾ ಒಂದು ಸ್ವಲ್ಪ ಜಾಸ್ತಿನ ಹಾಕೋರಿ, ಒಂದೊಂದು ಬೈಟಿಗೂ ಸಿಗ್ತಾ ಹೋದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗಿರುತ್ತೆ. ಶೇಂಗಾ ಎಣ್ಣೆ ಒಳಗೆ ಚಲೋತ್ನಾಗ ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ಈಗ ಫ್ರೈ ಆಗ್ಯದ. ಇವಾಗ ಅದಕ್ಕೆ ಉಳ್ಳಾಗಡ್ಡಿನ ಹಾಕಬೇಕು. ಉಳ್ಳಾಗಡ್ಡಿ ಜೊತೆಗೆ ನಾನು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕೀನಿ. ಹಾಕಿದನ್ನು ಎಣ್ಣೆ ಒಳಗೆ ಉಳ್ಳಾಗಡ್ಡಿನೂ ಚಂದಂಗೆ ಫ್ರೈ ಮಾಡಬೇಕು. ನೋಡ್ರಿ, ಈ ರೀತಿನ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ನಿಮಗೆ ಎಕ್ಸ್ಟ್ರಾ ಟೇಸ್ಟ್ ಬೇಕಾಗಿತ್ತಪ್ಪ ಅಂತಂದರೆ ಅದಕ್ಕೆ ಟೊಮೆಟೊ ಸಾಸ್ ಕೂಡ ಹಾಕ್ಬೋದು. ನೋಡ್ರಿ, ಇವಾಗ ನಾನು ಒಂದು ಸ್ವಲ್ಪ ಟೊಮೆಟೊನ ಹಾಕಾಕತ್ತೀನಿ. ಟೊಮೆಟೊ ಸಾಸ್ ಕೆಚಪ್ ಹಾಕಿದ್ರೆ ಈಗ ಟೊಮೆಟೊ ಹಣ್ಣನ್ನು ನಾವು ಸ್ಕಿಪ್ ಮಾಡ್ಬೇಕ್ರಿ. ನೋಡ್ರಿ, ನಾನೀಗ ಟೊಮೆಟೊನ ಚಂದಾಗ ಎಣ್ಣೆ ಒಳಗೆ ಫ್ರೈ ಮಾಡಾಕತ್ತೀನಿ. ಇವಾಗ ಅದಕ್ಕೊಂದು ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಬೇಕ್ರಿ. ನೋಡ್ರಿ, ಅರ್ಶಿಣ ಪುಡಿ ಹಾಕಿ ಈ ರೀತಿ ಚಲೋತ್ನಂಗೆ ಕೈ ಆಡಿಸ್ಬೇಕು. ಈಗ ನೋಡ್ರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಸಕ್ರಿನ ಹಾಕಬೇಕಾಗತ್ರಿ. ಸಕ್ರೆ ಹಾಕೋದ್ರಿಂದ ಸ್ವೀಟ್ನೆಸ್ ಆಗಿ ಮಸ್ತಾಗಿ ಬರುತ್ತೆ, ಎಕ್ಸ್ಟ್ರಾ ಟೇಸ್ಟಾಗಿನ ಬರುತ್ತಂತನೇ ಹೇಳ್ಬೋದು ರೀ. ಇವಾಗ ನೋಡ್ರಿ, ಒಗ್ಗರಣೆ ಅಂತೂ ರೆಡಿ ಆಗ್ಯದ. ಇದಕ್ಕೆ ಬ್ರೆಡ್ ಏನು ಕಟ್ ಮಾಡ್ಕೊಂಡಿದ್ದು ನೋಡ್ರಿ, ಅವಕ್ಕೂರ್ನ ಹಾಕಬೇಕು. ನಾನು 6ರಿಂದ 7 ಬ್ರೆಡ್ಗಳನ್ನ ಯೂಸ್ ಮಾಡೀನಿ ರೀ. ಇವಾಗ ನೋಡ್ರಿ, ಬ್ರೆಡ್ ಹಾಕಿ ಈ ರೀತಿನ ಚಲೋತ್ನಂಗೆ ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲ ಮಸಾಲೆನೂ ಬ್ರೆಡ್ಡಿಗೆ ಅಂಟ್ಕೊಳ್ಳೋ ಹಂಗೆ ನಾವು ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ. ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತದ್ರಿ. ಎಲ್ಲ ಮಕ್ಕಳು ಸ್ಕೂಲಿಂದ ಬಂದುಗಳನ್ನೇ ಏನಾದರೂ ತಿನ್ನಾಕ ಬೇಡ್ತಾವ್ರಿ. ಅವಾಗ ಬ್ರೆಡ್ ಇತ್ತಂದ್ರೆ ಈ ಬ್ರೆಡ್ ಬಾತ್ ರೆಸಿಪಿನ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರ್ರಿ. ಹಂಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ಹೊಸ ರುಚಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಮೋಟಿವೇಶನ್ ಸಿಗತ್ರಿ. ಹಂಗೆ ವಿಡಿಯೋ ನೋಡಿದ್ದಕ್ಕೆ thank you.